ಒಂಬತ್ತನೇ ತರಗತಿಯಲ್ಲಿ ಕಲಿಯುತ್ತಿರುವ ಎಲ್ಲ ಮಕ್ಕಳಿಗೂ ಸ್ವಾಗತ. ಇವತ್ತು ನಾವು ಒಂಬತ್ತನೇ ತರಗತಿಯ ಮೊದಲ ಅಧ್ಯಾಯವಾದ ಸಮವಾಕ್ಯ ಜೋಡಿಗಳು ಎಂಬ ಅಧ್ಯಾಯದಲ್ಲಿ ಬರುವ ಪೇಜ್ ನಂಬರ್ ಹನ್ನೊಂದರಲ್ಲಿ ಬರುವ ಒಂದು ಉದಾಹರಣೆಯನ್ನು ನೋಡುವ. ಎರಡು ಪೆನ್ನು ಮತ್ತು ಮೂರು ನೋಟ್ ಪುಸ್ತಕಕ್ಕೆ ಸೇರಿ ಒಟ್ಟು ನೂರ ಹತ್ತು ರೂಪಾಯಿ. ಎರಡು ಪೆನ್ನು ಮತ್ತು ಐದು ನೋಟು ಪುಸ್ತಕ ಪುಸ್ತಕಕ್ಕಾದರೆ ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಒಂದು ಪೆನ್ನಿನ ಬೆಲೆ ಎಷ್ಟು? ಒಂದು ನೋಟ್ ಪುಸ್ತಕದ ಬೆಲೆ ಎಷ್ಟು? ಇದನ್ನು ನಾವು ಹೇಗೆ ಮಾಡ್ಬೋದು ಲೆಕ್ಕವನ್ನು? ಪೆನ್ನಿನ ಬೆಲೆ ಎಕ್ಸ್ ಎಂದು ತೆಗೆದುಕೊಳ್ಳುವ, ಪುಸ್ತಕದ ಬೆಲೆ ವೈ ಎಂದು ತೆಗೆದುಕೊಳ್ಳುವ. ಆಗ ಏನಾಯಿತು? ಪ್ರಶ್ನೆಯ ಮೊದಲ ಭಾಗದಲ್ಲಿ ಏನು ಹೇಳಿದ್ದಾರೆ? ಎರಡು ಪೆನ್ನು ಮತ್ತು ಮೂರು ಪುಸ್ತಕದ ಬೆಲೆಯು, ಮೂರು ನೋಟ್ ಪುಸ್ತಕದ ಬೆಲೆಯು ನೂರ ಹತ್ತು ರೂಪಾಯಿ ಆಗಿದೆ ಅಲ್ವಾ? ಆಗ ಏನಾಯಿತು? ಎರಡು ಎಕ್ಸ್ ಪ್ಲಸ್ ಮೂರು ವೈ ಅಂದ್ರೆ ನೂರ ಹತ್ತು. ಪ್ರಶ್ನೆ ಎರಡು ಭಾಗದಲ್ಲಿ, ಎರಡನೇ ಭಾಗದಲ್ಲಿ ಏನು ಹೇಳಿದ್ದಾರೆ? ಎರಡು ಪೆನ್ನು ಮತ್ತು ಐದು ನೋಟು ಪುಸ್ತಕಕ್ಕೆ ನೂರ ಎಪ್ಪತ್ತು ರೂಪಾಯಿ ಆಗ್ತದೆ ಅಂತ ಹೇಳಿದ್ದಾರೆ ಅಲ್ವಾ? ಇನ್ನು ನಮ್ಗೆ ಎಕ್ಸ್ ಮತ್ತು ವೈಯ ಬೆಲೆ ಕಂಡುಹಿಡಿಯಬೇಕು. ಅದಕ್ಕೆ ಎಂತ ಮಾಡುವ? ಒಂದನೇ ಸಮವಾಕ್ಯದಿಂದ ಎರಡನೇ ಸಮವಾಕ್ಯವನ್ನು ಕಳೆದರೆ ನಮ್ಗೆ ಎಕ್ಸ್ ಮತ್ತು ವೈಯ ಬೆಲೆ ಕಂಡುಹಿಡಿಯಬಹುದು. ಎರಡು ಎಕ್ಸ್ ಮೂರು ವೈ, ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎರಡು ಎಕ್ಸ್ ಪ್ಲಸ್ ಫೈವ್ ವೈ ಅಂತ ಬರೆಯುವ. ಇದನ್ನು ಬ್ರ್ಯಾಕೆಟ್ನೊಳಗೆ ಯಾಕೆ ಬರೆಯುವುದು ಗೊತ್ತುಂಟಾ? ಎರಡು ಎಕ್ಸ್ ಪ್ಲಸ್ ಫೈವ್ ವೈ ಅನ್ನು ಇಲ್ಲಿ ಮೈನಸ್ ಮಾಡುವುದಲ್ವಾ? ಆಗ ಇಲ್ಲಿ ಎರಡು ಶಬ್ದ ಬರ್ತದೆ, ಟು ಎಕ್ಸ್ ಮತ್ತು ಐದು ವೈ. ಅದನ್ನು ನಾವು ಬ್ರ್ಯಾಕೆಟ್ನ ಒಳಗೆ ಬರೆಯದಿದ್ದರೆ ಚಿಹ್ನೆ ವ್ಯತ್ಯಾಸ ಉಂಟಾಗಿ ಉತ್ತರ ತಪ್ಪಾಗಬಹುದು. ಆದ ಕಾರಣ ನಾವು ಅದನ್ನು ಹೇಗೆ ಬರೆದದ್ದು? ಬ್ರ್ಯಾಕೆಟ್ನ ಒಳಗೆ, ಗೊತ್ತಾಯ್ತಾ? Two x plus three y minus two x plus five y equal to ನೂರ ಹತ್ತು ಮೈನಸ್ ನೂರ ಎಪ್ಪತ್ತು. ನಮಗೆ ಎರಡನೇ ಸಮವಾಕ್ಯ ಮೈನಸ್ ಒಂದನೇ ಸಮವಾಕ್ಯ ಅಂತೇಳಿ ಕೂಡ ಇದನ್ನು ಬರೀಬಹುದು. ನಿಮಗೆ ಹೇಗೆ ಇಷ್ಟ ಉಂಟ ಹಾಗೆ ಮಾಡ್ಬೋದು, ಗೊತ್ತಾಯ್ತಾ? ಇನ್ನು ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎರಡು ಎಕ್ಸ್ ಎರಡು ಎಕ್ಸ್ ಮೈನಸ್ ಐದು ವೈ ಅಂತ ಹೇಳಿದರೆ ಬ್ರ್ಯಾಕೆಟ್ನೊಳಗೆ ಮೈನಸ್ ಒಳಗೆ ಪ್ಲಸ್ ಇರುವುದು. ಗುಣಿಸುವಾಗ ಒಂದು ಮೈನಸ್ ಒಂದು ಪಾಸಿಟಿವ್, ಒಂದು ನೆಗೆಟಿವ್ ಒಂದು ಪಾಸಿಟಿವ್ ಆದರೆ ಉತ್ತರದಲ್ಲಿ ನೆಗೆಟಿವ್ ಬರ್ತದೆ. ಆದ ಕಾರಣ ಇಲ್ಲಿ ಮೈನಸ್ ಐದು ವೈ ಅಂತ ಸಿಕ್ಕಿತು. ನೂರ ಹತ್ತು ಮೈನಸ್ ನೂರ ಎಪ್ಪತ್ತು ಅಂದ್ರೆ ಮೈನಸ್ ಅರವತ್ತು ಅಂತ ಸಿಕ್ಕಿತು ಅಲ್ವಾ? ಇನ್ನು ಎರಡು ಎಕ್ಸ್ಗೆ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ವೈ ಕ್ಯಾನ್ಸಲ್ ಆಗಿ ಹೋಗಿ ಝೀರೋ ಆಗ್ತದೆ, ಸೊನ್ನೆ ಆಗ್ತದಲ್ವಾ? ಇನ್ನು ಪ್ಲಸ್ ಮೂರು ವೈ ಮೈನಸ್ ಐದು ವೈ ಅಂತಂದ್ರೆ ಮೈನಸ್ ಎರಡು ವೈ ಈಕ್ವಲ್ ಟು ಮೈನಸ್ ಅರವತ್ತು. ಮೈನಸ್ ಎರಡು ವೈ ಅಂತ ಹೇಳಿದ್ರೆ ಮೈನಸ್ ಅರವತ್ತು. ವೈ ಅಂತ ಹೇಳಿದ್ರೆ ಮೈನಸ್ ಅರವತ್ತು ಭಾಗಿಸು ಮೈನಸ್ ಎರಡು, ಆಗ ಉತ್ತರ ಮೂವತ್ತು. ಭಾಗಿಸುವಾಗ ಎರಡು ಸಂಖ್ಯೆಗಳು ನೆಗೆಟಿವ್ ಆಗಿದ್ದರೆ ಉತ್ತರದಲ್ಲಿ ಪಾಸಿಟಿವ್ ಬರ್ತದೆ. ಪುಸ್ತಕದ ಬೆಲೆ ವೈ ಸಮ ಮೂವತ್ತೊಂದು ಸಿಕ್ಕಿತಲ್ವಾ? ಇನ್ನೆಂತ ಮಾಡುವ ನಾವು? ವೈ ಸಮ ಮೂವತ್ತನ್ನು ಒಂದನೇ ಸಮವಾಕ್ಯದಲ್ಲಿ ಆದೇಶಿಸಿದಾಗ ಏನಾಗ್ತದೆ? ಎರಡು ಎಕ್ಸ್ ಪ್ಲಸ್ ತ್ರೀ ವೈ ಸಮ ನೂರ ಹತ್ತು ಅಂತ ಉಂಟಲ್ವಾ? ಇಲ್ಲಿ ವೈಯ ಸ್ಥಾನದಲ್ಲಿ ನಾವು ಮೂವತ್ತನ್ನು ಆದೇಶಿಸಬೇಕು. ಎರಡು ಎಕ್ಸ್ ಪ್ಲಸ್ ಮೂರು ಇಂಟು ಮೂವತ್ತು ಅಂತಂದ್ರೆ ನೂರ ಹತ್ತು. ಎರಡು ಎಕ್ಸ್ ಪ್ಲಸ್ ಮೂರು ಇಂಟು ಮೂವತ್ತು ತೊಂಬತ್ತು ಸಮ ನೂರ ಹತ್ತು. ಇನ್ನು ನಮಗೆ ಚರವನ್ನು ಎಡದ ಸೈಡ್, ಸ್ಥಿರಾಂಕವನ್ನು ಬಲದ ಬದಿಗೆ ಕೊಂಡು ಹೋಗುವಾಗ ಎರಡು ಎಕ್ಸ್ ಎಡದ ಸೈಡಲ್ಲಿ ಬಾಕಿ ಆಗ್ತದೆ. ನೂರ ಹತ್ತು ಮೈನಸ್ ತೊಂಬತ್ತಾಗ್ತದೆ. ಎಡದ ಸೈಡಲ್ಲಿ ಎಡದ ಬದಿಯಲ್ಲಿರುವ ಪ್ಲಸ್ ತೊಂಬತ್ತು ಬಲದ ಬದಿಗೆ ಹೋಗುವಾಗ ಮೈನಸ್ ತೊಂಬತ್ತಾಗ್ತದೆ. ಹಾಗೆ ಎರಡು ಎಕ್ಸ್ ಸಮ ಇಪ್ಪತ್ತು, ಎಕ್ಸ್ ಸಮ ಇಪ್ಪತ್ತು ಭಾಗಿಸು ಎರಡು ಹತ್ತು, ಹಾಗೆ ಎಕ್ಸ್ ಸಮ ಹತ್ತು ಅಂತ ಸಿಕ್ಕಿತು. ಹಾಗೆ ಒಂದು ಪೆನ್ನಿನ ಬೆಲೆ ಎಕ್ಸ್ ಸಮ ಹತ್ತು ರೂಪಾಯಿ, ಒಂದು ಪುಸ್ತಕದ ಬೆಲೆ ಮೂವತ್ತು ರೂಪಾಯಿ ಅಂತೇಳಿ ನಮಗೆ ಸಿಕ್ಕಿತು. ಈ ಕ್ಲಾಸು ನಿಮಗೆ ಅರ್ಥವಾಗಿರಬಹುದೆಂದು ಭಾವಿಸುತ್ತೇನೆ. ಅರ್ಥವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.